ತಮ್ಮೆಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯ ತಿಳಿಸುತ್ತಾ, ಸರ್ಕಾರದ ಆದೇಶದಂತೆ ದಿನಾಂಕ ಜೂನ್ 17ರಂದು ಬಕ್ರೀದ್ ಇದ್ದು, ಇಂದು ಈ ಶಾಂತಿ ಸಭೆಯ ಮೂಲಕ ತಮ್ಮೆಲ್ಲರಿಗೂ ತಿಳಿಸುವುದು ಏನಪ್ಪಾ ಅಂದ್ರೆ, ಪ್ರಾಣಿ ಹತ್ಯೆ ನಿಷೇಧ ಕಾಯ್ದೆ ತುಂಬಾ ಕಟ್ಟುನಿಟ್ಟಾಗಿ ಜಾರಿಯಾಗಿದ್ದು ತಮ್ಮೆಲ್ಲರಿಗೂ ತಿಳಿದಿದೆ. ಹೀಗಾಗಿ ಸಮಾಜದಲ್ಲಿ ಶಾಂತಿ ಕದಡದಂತೆ ಶಾಂತಿಯಿಂದ ಬಕ್ರೀದ್ ಹಬ್ಬ ಆಚರಿಸಬೇಕು. ನಾನು ಕಂಡಂತೆ ಈ ಗ್ರಾಮದಲ್ಲಿ ಭಾವೈಕ್ಯತೆಯಿಂದ ಎಲ್ಲ ಧರ್ಮದ ಹಬ್ಬ, ಜಾತ್ರೆ, ಅವರವರ ವಿಚಾರ, ಆಚಾರ ಧರ್ಮದಂತೆ ಹಬ್ಬಗಳನ್ನ ಆಚರಿಸುತ್ತಾ ಬಂದಿದ್ದಾರೆ. ಹೀಗಾಗಿ ಇಂದಿನ ಯುವಕರಿಗೆ ಉತ್ತಮ ಅಡಿಪಾಯವನ್ನ ನಗರದ ಹಿರಿಯರು ಹಾಕಿಕೊಟ್ಟಿದ್ದೀರಿ. ಇಂದು ಸಂತಸದ ವಿಷಯ. ಈ ಸೌಹಾರ್ದತೆ, ಉತ್ತಮ ಬಾಂಧವ್ಯ ಮುಂದುವರಿಯಲಿ ಎಂದು ಇಂದಿನ ಶಾಂತಿ ಸಭೆ ಉದ್ದೇಶಿಸಿ ಅಮೀನಗಡ ಠಾಣೆ ಪಿಎಸ್ಐ ಶಿವಾನಂದ ಅವರು ಮಾತನಾಡಿದರು. ಅಲ್ಲದೆ ಪ್ರತಿ ಶನಿವಾರ ಕುರಿತಂತೆ ರಾಜ್ಯದಲ್ಲಿ ತುಂಬಾ ಪ್ರಸಿದ್ಧಿ ಪಡೆದಿದೆ. ಜನ ದಟ್ಟಣೆ ನಿಯಂತ್ರಣ ಹಾಗೂ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಹೆಚ್ಚಿನ ಸಿಬ್ಬಂದಿ ಈ ವಾರವೂ ಕೂಡ ಇರಲಿದ್ದು, ಈ ಕುರಿತಂತೆ ಗುತ್ತಿಗೆದಾರರು ವಾಹನಗಳಿಗೆ ಕರ ಬಾಡಿಗೆಯನ್ನು ಕೂಡ ರಸ್ತೆ ಮೇಲೆ ಬಿಟ್ಟು ಸಂತೆ ಒಳಗಡೆ ಪಾವತಿ ಮಾಡಲು ಸೂಚಿಸಿದರು. ಈ ಶಾಂತಿ ಸಭೆಯನ್ನ ಉದ್ದೇಶಿಸಿ ನಗರದ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷ ಅಜ್ಮೀರ್ ಮುಲ್ಲಾ ಶಾಂತಿಯಿಂದ ಹಬ್ಬ ಆಚರಿಸಲು ಸಹಕಾರ ನೀಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಪಟ್ಟಣ ಪಂಚಾಯತ್ ಸದಸ್ಯ ವಿಜಯ್ ಕುಮಾರ್ ಕಣ್ಣೂರು ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದುರ್ಗಪ್ಪ ಹೊಸ್ಮನಿ, ದೇವಾಂಗ ಸಮಾಜದ ಅಧ್ಯಕ್ಷರು ಆದ ಬಸವಂತಪ್ಪ ನಿಡಗುಂದಿ, ಎಸ್ಡಿಎಂಸಿ ಶಾಲೆ ಅಧ್ಯಕ್ಷ ದೇವರಾಜ್ ಕಮತಗಿ, ಕಾಂಗ್ರೆಸ್ ಪಕ್ಷದ ಮುಖಂಡರು ಆದ ಅಮರೇಶ್ ಮಡ್ಡಿಗಟ್ಟಿ, ಪಿಕೆಪಿಎಸ್ ಉಪಾಧ್ಯಕ್ಷ ಈರಣ್ಣ ಫರಾಳದ, ಫಯಾಜ್ ಮೊಸಳೆ, ರವಿ ರಾಠೋಡ್ ಸೇರಿ ಅನೇಕ ಮುಖಂಡರು ಮಾತನಾಡಿ ಸೌಹಾರ್ದತೆ ಹಾಗೂ ಗೋಹತ್ಯೆ ಮಾಡದೆ ಶಾಂತಿಯಿಂದ ಹಬ್ಬ ಆಚರಿಸಲು ಕರೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಠಾಣೆಯ ಪಿಎಸ್ಐ ಶಿವಾನಂದ ಸಿಂಗಣ್ಣನವರ್ ಹಾಗೂ ಕಾನ್ಸ್ಟೇಬಲ್ ವಿಠಲ್ ವಿಟ್ಲಾಪುರ, ಹನುಮಂತ ಅಡಗಲ್ಲ, ಠಾಣೆಯ ಸಿಬ್ಬಂದಿ ಹಾಗೂ ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಕೂಡ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವತಿಯಿಂದ ಹಾಗೂ ಅಮೀನಗಡ ಪೊಲೀಸ್ ಠಾಣೆ ವತಿಯಿಂದ ತುಂಬ ಹೃದಯದ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ಶಾಂತಿ ಸಭೆಯ ಒಂದು ಪ್ರಮುಖ ಉದ್ದೇಶ ಏನಂದ್ರೆ, ಶಾಂತಿ ಆ ಪದನೇ ಹೇಳುತ್ತೆ, "Peace is more important than the absence of overt war" ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ಕಾನ್ಸೆಪ್ಟ್ ಆಗಿರ್ತಕ್ಕಂಥ ಶಾಂತಿ ಅನ್ನೋದು, ಸೊ ಬೇರೆ ಬೇರೆ ಒಂದು ದೇಶದ ಒಂದು ಯೂನಿವರ್ಸಿಟಿಗಳು ಸಹಿತ ನಮ್ಮ ಒಂದು ಫಿಲಾಸಫಿ ಆಫ್ ಪೀಸ್ ಅನ್ನೋದನ್ನು ಭಾಳ ಇಷ್ಟಪಡ್ತಾರೆ. ಭಾಳ ಜನ ಅದ್ರ ಬಗ್ಗೆ ಸ್ಟಡಿ ಮಾಡ್ತಾರೆ. ಏನು ವಿಶೇಷ ಅಂತಂದ್ರೆ, ಇಲಾಖೆ ಹಾಗೂ ಸರ್ಕಾರದ ಒಂದು ಮಾರ್ಗಸೂಚಿಗಳನ್ನು ಎಲ್ಲ ಸಾರ್ವಜನಿಕರಿಗೆ ಒಂದು ತಲುಪಿಸುವ ಒಂದು ಕಾರ್ಯ ಶಾಂತಿ ಸಭೆ ಮೂಲಕ ನಡೆಯುತ್ತೆ. ಅದರ ಜೊತೆಗೆ ಈಗ ಮುಂಬರುವ ಒಂದು ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ಇವತ್ತಿನ ದಿನ ಒಂದು ಶಾಂತಿ ಸಭೆಯನ್ನು ಕೈಗೊಂಡಿದ್ದೀವಿ. ಮೊದಲನೇದಾಗಿ ಸರ್ಕಾರದ ನಿಯಮಾವಳಿಗಳೇನಂತಂದರೆ, ಒಂದು ವಿವಿಧ ಕಾಯ್ದೆ ಕಾನೂನುಗಳ ಅಡಿಯಲ್ಲಿ, ಉದಾಹರಣೆಗಾಗಿ ಗೋಹತ್ಯೆ ನಿಷೇಧ ಕಾಯ್ದೆ, ಗೋಹತ್ಯೆ ಪ್ರತಿಬಂಧಕ ವಿಧೇಯಕ, ಅದರ ಜೊತೆಗೆ ಪ್ರಾಣಿ ಹಿಂಸೆ ನಿಷೇಧ ಕಾಯ್ದೆ, ಸೊ ಒಂದು ಮೂರು ಕಾಯ್ದೆಗಳ ಅಡಿಯಲ್ಲಿ ಬಹಳ ಒಂದು ಸ್ಟ್ರಿಕ್ಟ್ ಆಗಿ ಒಂದು ಈ ಒಂದು ಕಾರ್ಯಗಳಿಗೆ ಒಂದು ಇದು ಮಾಡಿದ್ದಾರೆ, ತಡೆ ಒಡ್ಡಿದ್ದಾರೆ. ಯಾವುದೇ ಕಾರಣಕ್ಕೂ ಅಂತ ಒಂದು ಕಾರ್ಯದಲ್ಲಿ ಯಾರೂ ಸಾರ್ವಜನಿಕರು ತೊಡಗಬಾರದು. ಅದ್ರ ಜೊತೆಗೆ ಬಕ್ರೀದ್ ಹಬ್ಬದಲ್ಲಿ ದಿನಾಂಕ 17ರಂದು ನಡೆಯುತ್ತೆ ಅಂತ, 17ರಂದು. ಸೊ ಎಲ್ಲ ಸಾರ್ವಜನಿಕರು ಸಹಿತ, ವಿವಿಧ ಒಂದು ಮತ ಬಾಂಧವರು ಸಹಿತ ಕೋಮು ಸೌಹಾರ್ದತೆಯಿಂದ ಇದ್ದು ಈ ಒಂದು ಹಬ್ಬವನ್ನು ಎಲ್ಲರೂ ಸಹಿತ ಯಶಸ್ವಿಗೊಳಿಸುವಲ್ಲಿ ತಮ್ಮ ಪಾಲನ್ನು ನೀಡಬೇಕಂತ ತಮಗೆ ಕೇಳ್ತೀನಿ. ಅದ್ರ ಜೊತೆಗೆ ಜಗತ್ತಿನ ಒಂದು ವಿವಿಧ ಧರ್ಮ ಸಿದ್ಧಾಂತಗಳ ಪ್ರಕಾರ ಎಲ್ಲ ಹಬ್ಬ ಹರಿದಿನ ನಡೀತಿರ್ತವೆ. ಕುರಿ ಸಂತೆ ಮಾಡೋದು ಇವನ್ನೆಲ್ಲ ಮಾಡಕತ್ರ ಅಂದ್ರೆ ಸಮಸ್ಯೆ ಆಗತ್ತೆ. ಅದ್ರ ಜೊತೆಗೆ ಇನ್ನೊಂದು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಕ್ಕಂಥ ವಿಷಯ ಏನಂತಂದ್ರೆ, ಈಗ ಮುನ್ಸಿಪಾಲ್ಟಿಯಲ್ಲಿ ಇದು ಟಿಕೆಟ್ ಟೆಂಡರ್ ಆಗಿದೆಯಲ್ಲ, ಸ್ವಲ್ಪ ಅವ್ರು ಏನು ಮಾಡ್ತಾರೆ, ಗಾಡಿಗಳು ಒಳಗಡೆ ಹೋಗ್ಬೇಕಾದ್ರೆ ಟಿಕೆಟ್ ತೊಗೊಂಡನ ಒಳಗಡೆ ಹೋಗ್ರಿ ನೀವು ಅಂತೇಳಿ ಟ್ರಾಫಿಕ್ ಜಾಮ್ ಮಾಡ್ತಾರೆ. ಸೊ ಅಂಥದ್ದೆಲ್ಲ ಆಗಬಾರ್ದು. ಒಳಗಡೆ ಹೋಗಿ ಅವ್ರ ತಾಕ ಅದೇನು ಫೀಸ್ ಇರತ್ತಲ್ಲ ಅವ್ರ ತಾಕ ಕಲೆಕ್ಟ್ ಮಾಡ್ಕೊಳ್ಳಿ, ಅವ್ರ ಟಿಕೆಟ್ ಕೊಡ್ಲಿ. ಬಟ್ ಮೇನ್ ರೋಡ್ನ್ಯಾಗ ನಿಂತು ಅವ್ರ ತಾಕ ಇಸ್ಕೊಳ್ಳೋದ್ರಿಂದ ಹಿಂದ್ಗಡೆ ವೆಹಿಕಲ್ಸ್ ಎಲ್ಲ ರಶ್ ಆಗ್ತಾವ. ಹೋಗುದಾನೆ ಎರಡೇ ಎಂಟ್ರೆನ್ಸ್ ಅದಾವ ನಮ್ಮಲ್ಲಿ, ಎರಡು, ಒಂದು ಕುರಿಗೆ ಎಂಟ್ರೆನ್ಸು, ಒಂದು ದನದ ಎಂಟ್ರೆನ್ಸು. ಎರಡು ಕಡೆ ಈ ಕಡೆಯಿಂದನೂ ಬರ್ತಾವೆ ವೆಹಿಕಲ್ಸ್, ಈ ಕಡೆಯಿಂದನೂ ಬರ್ತಾವೆ, ನಾಲ್ಕು ಡೈರೆಕ್ಷನ್ಸ್ ಅದಾವ. ಸೊ ಅದಕ್ಕೆ ಟಿಕೆಟ್ಸ್ ಏನಾರ ಅವ್ರಿಗೆ ಇಶ್ಯೂ ಮಾಡೋದಿತ್ತಂದ್ರೆ ಒಳಗಡೆ ಹೋಗಿ ಅವ್ರ ಇದು ಪ್ಲೇಸಿಗೆ ಇಶ್ಯೂ ಮಾಡಿದ್ರೆ ನಮಗೂ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಬೇರೆ ಬೇರೆ ಒಂದು ಎಲ್ಲ ಸಾರ್ವಜನಿಕರು ಸಹಿತ ಮೊನ್ನೆ ಸರ ಸಹಾಯ ಮಾಡಿದ್ದಾರೆ. ಈ ವಾರನೂ ಸಹಿತ ತಮ್ಮೆಲ್ಲರ ಒಂದು ಸಹಕಾರದಿಂದ ಒಂದು ಬಕ್ರೀದ್ ಹಬ್ಬದ ಒಂದು ಈ ಒಂದು ಮುಂಬರುವ ದಿನದಲ್ಲಿ ಇರ್ತಕ್ಕಂಥ ಸಂತೆ ಆಗಿರ್ಬೋದು ಅಥವಾ ಹಬ್ಬ ಆಗಿರ್ಬೋದು, ಎರಡರಲ್ಲೂ ಸಹಿತ ತಮ್ಮ ಸಹಕಾರ ಇರಲಿ. ಎಲ್ಲರೂ ಸಹಿತ ಇಲಾಖೆಗೆ ಒಂದು ಈ ಹಬ್ಬದಲ್ಲಿ ಸಹಕಾರ ನೀಡ್ತಾರೆ ಅಂತ ಒಂದು ಆಶಾಭಾವನೆಯಿಂದ ತಾವೆಲ್ಲರೂ ಸಹಿತ ನಿನ್ನೆ ಮೊನ್ನೆನೇ ಮಾಡಬೇಕಾಗಿತ್ತು ಶಾಂತಿ ಸಭೆ, ಒಂದು ಮಳೆಯ ಅನಿವಾರ್ಯತೆಯಿಂದಾಗಿ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತಿನ ದಿನ ತಮ್ಮ ಎಲ್ಲ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಬಿಟ್ಟು.